ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಮಧು ಮಡಿವಾಳ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ ದೃಶ್ಯ, ಇದು ಒಬ್ಬರಿಗೆ ಇವತ್ತು ಹೊಸ ಐರನ್ ಬಾಕ್ಸ್ನ ಹಸ್ತಾಂತರ ಮಾಡಲಾಯಿತು. ಏನು ಮ್ಯಾಟ್ರು ಅಂತ ನಿಮಗೆ ಹೇಳ್ತೀನಿ, ಕಣ್ಣಂಚಲ್ಲಿ ನೀರು ಬರೋದಂತೂ ಸತ್ಯ. ಸ್ನೇಹಿತರೆ, ಇದು ಘಟನೆ ಎಲ್ಲಿ ನಡೆದಿದೆ ಅಂದರೆ ನಮ್ಮ ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಐರನ್ ಮಾಡೋವಂಥ ಸಮಯದಲ್ಲಿ ಅವರು ಟೀಗಂತ ಹೊರಗಡೆ ಹೋದಾಗ, ಸೊ ಆ ಟೈಮಲ್ಲಿ ಇವರ ಐರನ್ ಬಾಕ್ಸ್ನ ಯಾರೋ ಕಿಡಿಗೇಡಿಗಳು ಕದ್ಕೊಂಡು ಹೊರಟೋಗಿರ್ತಾರೆ. ಸೊ ಇವರಿಗೆ ದಿಕ್ಕು ತೋಚದಂತಾಗಿದ್ದಾಗ ನಮ್ಮ ಬ್ಯಾಟರಾಯನಪುರ ಟೀಮ್ನ ಇವರು ಕಾಂಟ್ಯಾಕ್ಟ್ ಮಾಡಿ ಅವರ ಅಳಲನ್ನು ನಮ್ಮ ಹತ್ರ ಹೇಳ್ಕೊಂಡಿರ್ತಾರೆ. ಆಗ ಸ್ಪಂದಿಸಿದಂಥ ನನ್ನೆಲ್ಲ ಸಮುದಾಯದ ಮಹಿಳಾ ಮುಖಂಡರು ಹಾಗೂ ಸಮುದಾಯದ ಮುಖಂಡರು, ಬ್ಯಾಟರಾಯನಪುರ ಕ್ಷೇತ್ರದ ಮುಖಂಡರು, ಇವರೆಲ್ಲ ಅವರ ಕಷ್ಟಕ್ಕೆ ಸ್ಪಂದಿಸಿ ಈ ಒಂದು ಕಾರ್ಯನ ಇವತ್ತು ಮಾಡಿರ್ತಾರೆ. ಇನ್ನು ಈ ಸಮಯದಲ್ಲಿ ಅವರ ಪ್ರೋತ್ಸಾಹಕ್ಕೆ ನಿಂತಹ ನಮ್ಮ ಸಮುದಾಯದ ಮಹಿಳಾ ಮುಖಂಡರಾದಂತಹ ಶ್ರೀಮತಿ ಸುಜಾತ ಮಯೂರಿ ಹಾಗೂ ನಮ್ಮ ಸಮಾಜದ ಮುಖಂಡರಾದಂತಹ ಮುರುಗೇಶ್ ಮಡಿವಾಳರ್ ಹಾಗೂ ಅಂಜನಪ್ಪರವರು ಹಾಜರಾಗಿದ್ದರು.
ಹಳೆ ಬಾಕ್ಸ್ ಏನಾಯ್ತಣ್ಣ?
ಅಣ್ಣ, ಅದು ಹಳೆ ಬಾಕ್ಸು ಕಳ್ದೋಯ್ತು.
ಕಳ್ದೋಯ್ತಾ? ಯಾರು ತಗೊಂಡೋದ್ರು?
ಯಾರು ಎತ್ಕೊಂಡು ಹೋದ್ರು ಗೊತ್ತಿಲ್ಲ.
ಎಲ್ಲಿಟ್ಟಿದ್ರಿ? ಇವ್ರು ಕೆಲಸ ಮಾಡೋ ಟೈಮಲ್ಲಿ ಇಲ್ಲಿ ಇಟ್ಬಿಟ್ಟು ಪಾಪ ಟೀಗೆ ಹೋಗಿದ್ದಾರೆ. ಟೀಗೆ ಹೋಗಿದ್ರೆ ಊಟಕ್ಕೆ ಹೋಗಿದ್ರ?
ಈಗ ಹೋಗಿ ನಾಷ್ಟಕ್ಕೆ ಹೋಗಿದ್ರೆ ಬೇಗ ಎತ್ಕೊಂಡು ಹೋಗ್ಬಿಟ್ಟ.
ಹಾಂ, ಇವತ್ತು ಅವರಿಗೆ ಶ್ರೀಮತಿ ಸಮುದಾಯದ ಮುಖ ಮಹಿಳಾ ಮುಖಂಡರಾದಂಥ ಸುಜಾತ ಮಯೂರಿ ಮೇಡಮ್ ಅವರು ಹಾಗೂ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದ ನಮ್ಮ ಪದಾಧಿಕಾರಿಗಳು ಬಂದು ಅವರಿಗೆ ಒಂದು ಐರನ್ ಬಾಕ್ಸ್ನ ಹಸ್ತಾಂತರ ಮಾಡಿದ್ದಾರೆ.
ಇಬ್ಬರು ಬಾಕಿ.
ಅವರ ಮುಖದಲ್ಲಿ ನಗು ಮುಖ ಇದೆ. ಸೊ ನನಗೆ ಅಷ್ಟೇ ಖುಷಿ ಇದೆ. ಭಾಳ ಧನ್ಯವಾದ ಮೇಡಮ್ ನಿಮಗೆ. ಸರ್ ನಿಮಗೂ ಅಷ್ಟೇ, ಚೆನ್ನಾಗಾಗಲಿ ಬಿಸ್ನೆಸ್ಸು. ನಮ್ಮ ಇದೇ ಥರ ಬ್ಯಾಟರಾಯನಪುರ ಮುಖಂಡರು ಚೆನ್ನಾಗಿ ಹೆಚ್ಚಿನದಾಗಿ ಸಮುದಾಯದ ಬಂಧುಗಳಿಗೆ ಸ್ಪಂದಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.